neenadena serial ಭಾನುವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸಂಚಿಕೆ ಸ್ಟಾರ್ಟ್ ಆಗ್ತಿದ್ದಂಗೆ ನಮ್ಮದು ದಾಮೋದರ vikram ಮೇಲೆ ತುಂಬ ಕೋಪ ಮಾಡ್ಕೊಂಡಿರ್ತಾನೆ. ಇಲ್ಲಿ ಕೇಳು vikram, ಯಾವತ್ತು ನಿನ್ನಿಂದಾಗಿ ನನ್ನ ಸಾಮ್ರಾಜ್ಯ ಬಿದ್ದೋಯ್ತು ಅವತ್ತೇ ನಿನ್ನ ಪಾಲಿಗೆ ನಿನ್ನ ತಂದೆ ಸತ್ತೋದ. ಅಲ್ಲದೆ ನೀನು ಇದನ್ನೆಲ್ಲ ಬಿಟ್ಬಿಟ್ಟು ಯಾವಾಗ ಪ್ರೀತಿ ಪ್ರೇಮ ಅಂತ ಹುಡುಗಿ ಹಿಂದೆ ತಿರ್ಗೋಕೆ ಸ್ಟಾರ್ಟ್ ಮಾಡ್ದೋ ಅವತ್ತೇ ಮಗ ಅಂತ ಅನ್ನಿಸ್ಕೊಂಡು ನೀನು ನನ್ನ ಪಾಲಿಗಿಲ್ಲ. ಚಲಾವಣೆಲಿ ಇಲ್ಲದೆ ಇರೋಂಥ ನಾಣ್ಯನ ಇಟ್ಕೊಂಡು ನಾನೇನೋ ಮಾಡಲಿ, ತೊಲಗೋ ತೊಲಗೋ, ಫಸ್ಟು ಈ ಮನೆ ಬಿಟ್ಟು ನಡೀರಿ ನೀವು ಆಚೆ ಅಂತ ದಾಮೋದರ ಮನೆ ಬಿಟ್ಟು ಹೋಗೋಕ್ಕೆ vikramಗೆ ಹೇಳ್ತಾನೆ. vedaಂಗೆ ಸಿಟ್ಟು ಬರುತ್ತೆ. veda ಇದ್ದೋಳು, ಅಲ್ಲ ಸ್ವಂತ ನಿಮ್ಮ ಮಗನೇ ಮನೆ ಬಿಟ್ಟು ಆಚೆ ಹೋಗಿ ಅಂತ ಹೇಳ್ತಾರಲ್ಲ, ನಿಮಗೆ ಸ್ವಲ್ಪನೂ ಮನುಷ್ಯತ್ವನೇ ಇಲ್ವಾ ಅಂತ ಹೇಳ್ತಾಳೆ veda. ಮನುಷ್ಯತ್ವದ ಬಗ್ಗೆ ನೀನು ಮಾತಾಡಬೇಡ. ಅಲ್ಲ, ನಿಮ್ಮ ಹತ್ರ ಎಲ್ಲ ಕರುಣೆ ಮಮತೆ ಇಂಥವನ್ನೆಲ್ಲ ಯಾವತ್ತೂ ಮನೆಯಿಂದ ಹೊರಗೆ ಹಾಕಿದ್ದೀರಾ, ನಿಮ್ಮಂಥವ್ರಿಗೆ ಹೇಳ್ತೀನಲ್ಲ ನಾನು ಹೋಗಿ ಹೋಗಿ ಅಂತ veda ಅಂತಾಳೆ. ಅಲ್ಲದೆ ನಿಮ್ಮ ಮಗನ ಈ ಚಲಾವಣೆ ಇಲ್ದಿರೋ ನೋಟಿಗೆ ಹೋಲಿಸ್ತಿದ್ದೀರಲ್ಲ, ನಿಮಗೇನು ಅನ್ನಿಸ್ತಾ ಇಲ್ವಾ ಅಂತೇಳಿ veda ಬೈಯೋಕ್ಕೆ ಹೋಗ್ತಾಳೆ. ಆವಾಗ vikram ಇದ್ದೋನು, veda ನೀನು ಸುಮ್ಮನೆ ಇರು ಅಂತೇಳಿ ಅಂತಾನೆ. ಅದಕ್ಕೆ ದಾಮೋದರ, ನಿನ್ನಂಥ ಅಪ್ರಯೋಜಕನ ಮನೆಯಿಂದ ಹೊರಗೆ ಹಾಕಿ ಪ್ರಯೋಜನಕ್ಕೆ ಬರುವಂಥ ಕೆಲಸನ ನಾನು ಸ್ಟಾರ್ಟ್ ಮಾಡ್ತೀನಿ, ದಯವಿಟ್ಟು ಇನ್ಮೇಲೆ ಈ ಕಡೆ ಬರಬೇಡ ಅಂತೇಳಿ ಅಂತಾನೆ. ಅದಕ್ಕೆ vikram ಇದ್ದವನು, ಸತ್ರು ನಾನು ಈ ಮನೆ ಕಡೆ ಕಾಲಿಡಲ್ಲ ಅಂತೇಳಿ ಅಂತಾನೆ. ದಾಮೋದರ ಇದ್ದವನು, ಬರಬೇಡಪ್ಪ ಬರಬೇಡ ಅಂತ ಹೇಳಿದಾಗ ನಮ್ಮ vikramಗೆ ತುಂಬ ಕೋಪ ಬಂದು ಹೋಗೋಕೆ ಹೋಗ್ತಾನೆ. veda ಅವನ ಕೈನ ಹಿಡಿತಾಳೆ, ಹೋಗ್ಬೇಡ ಅಂತ. ಆದರೂ ಆ ಥರದ ಮಾತೆಲ್ಲ ಅನ್ನಿಸ್ಕೊಂಡು ಯಾರು ತಾನೇ ಮನೆ ಒಳಗಿರ್ತಾರೆ ಹೇಳಿ. ಹಾಗಾಗಿ ಕೈ ಬಿಡಿಸ್ಕೊಂಡು ಅವ್ರು ಎಷ್ಟೇ ಬಾಲ ಮುನ್ನ veda ಪ್ರಯತ್ನ ಪಟ್ರು ನಿಲ್ದಿರ ನಮ್ಮ vikram ಮನೆ ಬಿಟ್ಟು ಹೋಗೇ ಬಿಡ್ತಾನೆ. ಇಲ್ಲಿ ಪಕ್ಕದಲ್ಲಿ ನೋಡಿ ನಮ್ಮ ವೀರ ಫುಲ್ಲು ಖುಷಿ ಮನಸ್ಸೊಳಗಡೆ, ಯಾಕಂದರೆ vikram ಹೋದ, ಇನ್ಮೇಲೆ ಈ ಸಾಮ್ರಾಜ್ಯಕ್ಕೆ ನಾನೇ ಒಡೆಯ, ಇನ್ಮೇಲೆ ನನಗೆ ಎಲ್ಲ ಡೀಲ್ ಸಿಗುತ್ತೆ ಅಂತ ಅವನಿಗೆ ಸ್ವಲ್ಪನೂ vikram ಮನೆ ಬಿಟ್ಟು ಹೋಗಿರೋದು ಬೇಜಾರೇ ಇಲ್ಲ. ಆಮೇಲೆ ಈ ಕಡೆ vikram ಒಂದು ದೇವಸ್ಥಾನದ ಹತ್ರ ಬಂದು ನಿಲ್ತಾನೆ. ದೇವ್ರ ಹತ್ರ ದೇವ್ರ ಮುಖ ನೋಡ್ತಾ ಹೇಳ್ತಾನೆ, ನೋಡ್ದಾ ನಮ್ಮಪ್ಪನೇ ನನ್ನನ್ನು ಹೊರಗಾಕಿದ್ರು, ಒಂದು ಕಾಲದಲ್ಲಿ ನನ್ನನ್ನು ಹುಲಿ ಹುಲಿ ಅಂತಿದ್ರು, ಇವತ್ತು ತೊಲಗು ಅಂತೇಳಿ ನನ್ನನ್ನು ಮನೆಯಿಂದ ಹೊರಗಾಕಿದ್ರು. ಚಲಾವಣೆ ಇಲ್ಲದೆ ಇರೋ ನೋಟಿಗೆ ಬೆಲೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಚಲಾವಣೆ ಇಲ್ಲದೆ ಇರೋ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿರೋ ಮಗನಿಗೂ ಮನೆಯಲ್ಲಿ ಸ್ಥಾನ ಇಲ್ಲ, ನನಗೂ ಬೆಲೆ ಇಲ್ಲ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಎಷ್ಟೋ ಸಲ ನನ್ನ ಪ್ರಾಣನ ಪಣಕ್ಕಿಟ್ಟು ನಾನು ಎಷ್ಟೊಂದು ಡೀಲ್ಗಳನ್ನೆಲ್ಲ ಮಾಡಿಕೊಟ್ಟಿದ್ದೀನಿ, ನಾನು ಹುಲಿ ಥರ ಹೋರಾಡಿದ್ದೀನಿ, ಅದನ್ನೆಲ್ಲ ಮರೆತು ಇವತ್ತು ಸೋತೆ ಅಂತ ಹೇಳ್ಬಿಟ್ಟು ನನಗೆ ಆ ಮನೇಲಿ ಸ್ಥಾನ ಇಲ್ಲ, ನೀನು ಹೊರಗೆ ಹೋಗು ಅಂತ ನನ್ನ ಹೊರಗೆ ಹಾಕಿದ್ರು. ಇರಲಿ, ನಾನು ಯುದ್ಧನೇ ಆಯ್ಕೆ ಮಾಡ್ಕೊತೀನಿ, ನನಗೆ ಶಾಂತಿ ಬೇಕಾಗಿಲ್ಲ, ನೆಮ್ಮದಿ ಬೇಕಾಗಿಲ್ಲ, ನಾನು ಯುದ್ಧ ಮಾಡಿ ನಾನು ಏನು ಅನ್ನೋದನ್ನು ಇವ್ರಿಗೆ ತೋರಿಸ್ತೀನಿ ಅಂತ ಆ ದೇವಿ ಮುಂದೆ ಹೇಳ್ತಾ ಇರ್ತಾನೆ vikram. ದಾಮೋದರ ಮತ್ತು ವೀರ ಇಬ್ಬರು ಟೀ ಕುಡಿತಾ ಕೂತಿರ್ತಾರೆ. ಹಿಂದಿಂದೆಲ್ಲ ನೆನೆಸ್ಕೊಳ್ತಾ ಇರ್ತಾನೆ ನಮ್ಮ ದಾಮೋದರ. ಅಲ್ಲಿಗೆ veda ಬರ್ತಾಳೆ. ಸಮಾಧಾನ ಆಯ್ತಾ, ಸಮಾಧಾನ ಆಯ್ತಾ ಇವಾಗ ನಿಮಗೆ ಅಂದ್ಕೊಂಡು, ಇಲ್ಲ ನನಗೆ ಇನ್ನೂ ಸಮಾಧಾನ ಆಗಿಲ್ಲ, ಆ ಎರಡು ವೇಸ್ಟ್ ಬಾಡಿಗಳನ್ನು ತಂದು ಮನೇಲಿ ಇಟ್ಕೊಂಡಿದ್ಯಲ್ಲ, ಅವರಿಬ್ಬರನ್ನು ಮನೆಯಿಂದ ಆಚೆ ಹಾಕೋವರೆಗೂ ನನಗೆ ಸಮಾಧಾನ ಇಲ್ಲ ಅಂತೇಳಿ ಅಂತಾನೆ. ಅಲ್ಲ, ನಿಮ್ಮ ಮಗನೇ ನೀವು ಮನೆಯಿಂದ ಆಚೆ ಹಾಕಿದ್ರಲ್ಲ, ನಿಮಗೆ ಸ್ವಲ್ಪನೂ ಮನುಷ್ಯತ್ವನೇ ಇಲ್ವಾ, ನಿಮಗೆ ಬಿಸ್ನೆಸ್ಸೇ ಮುಖ್ಯನಾ ಅಂತ ಕೇಳ್ತಾಳೆ. ಬಿಸ್ನೆಸ್ ಅಲ್ಲ, ನನಗೆ ನನ್ನ ಮಗನೇ ಮುಖ್ಯ, ಮಗನೇ ಮುಖ್ಯ ಆಗಿದ್ದಕ್ಕೆ ಇಷ್ಟು ದಿನ ಮನೇಲಿ ಇಟ್ಕೊಂಡಿದ್ದೆ, ಈಗ ಅವನಿಂದ ಇಷ್ಟೆಲ್ಲ ಆಯಿತು ಅಂತ ನಾನು ಅವನನ್ನು ಆಚೆ ಹಾಕಿದೆ ಅಂತ ಹೇಳ್ತಾನೆ. ಓ, ಹಂಗಿದ್ರೆ ನಿಮಗೆ ಮಗ ಮುಖ್ಯ ಅಲ್ಲ, ಬಿಸ್ನೆಸ್ಸೇ ಮುಖ್ಯ ಅಂತೇಳಿ ಅಂತಾನೆ. ಹಾಂ, ನಿಮ್ಮ ಮಗ ನೋಡಿದ್ರೆ ನನಗೆ ನಮ್ಮಪ್ಪನೇ ಸರ್ವಸ್ವ, ನಮ್ಮಪ್ಪನೇ ಎಲ್ಲ ಅಂತಾರೆ, ನೀವು ನೋಡಿದ್ರೆ ಅವನನ್ನೇ ಮನೆಯಿಂದ ಆಚೆಗೆ ಹಾಕ್ತೀರಾ ಅಂತೇಳಿ veda ಅಂದಿದ್ದಕ್ಕೆ, ನನಗೆ ಮಗ ಅಂದರೆ ಇಷ್ಟನೇ, ಆದರೆ ಬಿಸ್ನೆಸ್ ಅಂದರೆ ಪಂಚಪ್ರಾಣ. ಹಾಂ, ನಾನು ಹೋಗಿ ಹೋಗಿ ನಿಮ್ಮ ಹತ್ರ ಮಾತಾಡ್ತೀನಲ್ಲ, ಮನುಷ್ಯತ್ವ ಮಾನವೀಯತೆ ಇಲ್ದವ್ರ ಹತ್ರ ಅಂತೇಳಿ veda ಗೊಣಗ್ತಾ ಇರ್ತಾಳೆ. ಅದಕ್ಕೆ ಹೇಯ್ ಜಾಸ್ತಿ ಮಾತಾಡಬೇಡ ನೀನು, ನಾನೇನು ಅವನನ್ನು ಪರ್ಮನೆಂಟಾಗಿ ಮನೆಯಿಂದ ಹೊರಗೆ ಹಾಕಿಲ್ಲ, ಇದೆಲ್ಲ ಇದರಿಂದ ಸ್ವಲ್ಪ ದಾರಿಗೆ ಬರಲಿ ಅಂತ ಮನೆಯಿಂದ ಹೊರಗೆ ಹಾಕಿರೋದು ಅಂತ ಅಂತಾನೆ. ಅದಕ್ಕೆ veda ಇದ್ದೋಳು, ನೀವು ಮನೆಯಿಂದ ಹೊರಗೆ ಹಾಕಿರೋದ್ರಿಂದ ಅವನು ಒಳ್ಳೆ ಬುದ್ಧಿ ಕಲಿಯಲ್ಲ ಅಥವಾ ದಾರಿಗೆ ಬರಲ್ಲ, ಇನ್ನೂ ಹಾಳಾಗ್ತಾನೆ, ಈಗ ರೋಡಲ್ಲಿ ಕುಡ್ಕೊಂಡು ಬಿದ್ದಿರ್ತಾನೆ ಅಂತ veda ಅಂತಾಳೆ. ಅದಕ್ಕೆ ದಾಮೋದರ, ಕುಡ್ಕೊಂಡು ಬಿದ್ದಿರಲಿ ಬಿಡು, ಆಮೇಲೆ ನಶೆ ಹಿಡಿದ್ಮೇಲೆ ಎದ್ದು ಮನೆಗೆ ಬರ್ತಾನೆ ಅಂತ ದಾಮೋದರ ಅಂತಾನೆ. ನಶೆ ಹಿಡಿದ್ಮೇಲೆ ಎದ್ದು ಹೊರ ಮತ್ತೆ ಬರಲ್ಲ ಅವನು, ಇನ್ನೂ ಜಾಸ್ತಿ ಕೆಟ್ಟೋಗ್ತಾನೆ. ಅವನ ಹಿಂದ್ಗಡೆ ಮೀಡಿಯಾದವ್ರು ಹೋದ್ರೆ ಗೊತ್ತಾಗುತ್ತೆ, ಇರಿ ನಮ್ಮ ಮನೆ ಗುಟ್ಟೆಲ್ಲ ರಟ್ಟಾದಾಗ ನಿಮಗೆ ಆವಾಗ ಬುದ್ಧಿ ಬರೋದು ಅಂತ veda ಸ್ವಲ್ಪ ಎದುರಿಸ್ತಾಳೆ. ಹಲೋ, ನನ್ನ ಮಗ ಅವನು ಮತ್ತೆ ರಿಟರ್ನ್ ಬಂದೇ ಬರ್ತಾನೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಇಂಥದ್ದು ಎಷ್ಟು ಸರಿ ಮಾಡಿಲ್ಲ ಅವನು ಅಂತ ದಾಮೋದರ ಅಂತಾನೆ. ಅದಕ್ಕೆ ಬಾಲಮುನ್ನ ಇದ್ದವರು, ಪಾಪ ಅಣ್ಣ ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗಿಲ್ಲ ಎಷ್ಟೇ ಜಗಳ ಆದ್ರೂ, ಆದರೆ ಈ ಸರಿ ಮಾತ್ರ ಅಂತ ತಲೆ ಅಲ್ಲಾಡಿಸ್ತಾರೆ. ಆವಾಗ ದಾಮೋದರನಿಗೂ ಸ್ವಲ್ಪ ಹೌದಲ್ವಾ ಅನ್ನೋ ಥರ ಯೋಚನೆ ಬರುತ್ತೆ. ಆವಾಗ ಫೋನ್ ತೊಗೊಂಡು ದಾಮೋದರ ಫೋನ್ ಮಾಡೋಕೆ ಹೋಗ್ತಾನೆ, vikram ಫೋನ್ ತೆಗಿಯಲ್ಲ. ಆವಾಗ ವೇದನ್ ಕಾಲನೇ ಇಡಬೇಕಾಗುತ್ತೆ. ಹೇಯ್, ನೀನು ಹೋಗಿ ಸ್ವಲ್ಪ vikram ಎಲ್ಲಿದ್ದಾನೆ ಅಂತ ಹುಡುಕಿ ಮನೆ ಕರ್ಕೊಂಡು ಬರ್ತೀಯಾ ಅಂತ ಅಂತಾನೆ. ಕೊನೆಗೂ ಮೀಡಿಯಾಗಿರುವಂತಹ ಬೆಲೆ ನಿಮ್ಮ ಮಗನಿಗಿಲ್ವಲ್ಲ ಅಂತ ಅಂತಾಳೆ. ಜಾಸ್ತಿ ಮಾತಾಡಬೇಡ, ಹೋಗಿ vikram ಎಲ್ಲಿದ್ದಾನೆ ಅಂತ ನೋಡಿ ದಯವಿಟ್ಟು ಹುಡ್ಕೊಂಬ ಅಂತ ದಾಮೋದರ ವೇದಂಗೆ ರಿಕ್ವೆಸ್ಟ್ ಮಾಡ್ತಾನೆ. veda, ಹೌದು ಹೋಗ್ತೀನಿ, ನೀವು ಹೇಳ್ತಿದ್ದೀರಾ ನಿಮ್ಮ ಇದಕ್ಕೆ ಧಕ್ಕೆ ಬರುತ್ತೆ ಅಂತ ಅಲ್ಲ, ಈಗ ತಾನೇ ಅಮ್ಮ ಮನೆಗೆ ಬಂದಿದ್ದಾರೆ, ಅವರಿಗೆ ಮಗನ ಪ್ರೀತಿ ಬೇಕು ಅಂತ ಅವ್ರಿಗೋಸ್ಕರ ನಾನು ಹೋಗ್ತಿದ್ದೀನಿ, vikram ಬರ್ತಾನೆ, ನಿಮಗೋಸ್ಕರ ಅಲ್ಲ, ನಾನು ಕರಿತಿದ್ದೀನಿ ಅಂತ ಹೇಳ್ಬಿಟ್ಟು vikramನ ಕರ್ಕೊಂಡು ಬರೋ ಜವಾಬ್ದಾರಿ ನಂದು, ಆದರೆ ಇನ್ನೊಂದ್ಸಲಿ ನನ್ನ ಗಂಡನಿಗೆ ಏನಾದರೂ ಅಂದು ಮನೆ ಬಿಟ್ಟು ಕಳಿಸಿದ್ರೆ ನಾನು ಅವಾಗ ಸುಮ್ಮನೆ ಇರಲ್ಲ ಅಂತ veda ಧಮಕಿ ಕೂಡ ಹಾಕ್ತಾಳೆ ದಾಮೋದರನ್ಗೆ. ಇನ್ನು ಈಗ ಹೋಗೋಕ್ಕೆ ಅಂತ ಹೋಗೋಕ್ಕೆ ಹೋಗ್ತಾಳೆ. ವೀರ ಅಂತಾನೆ, ಹಲೋ, ನನ್ನ ಹಿಂದ್ಗಡೆ ಯಾವ ರೌಡಿಗಳ್ನ ಗೂಂಡಗಳನ್ನ ಕಳಿಸೋ ಅಗತ್ಯ ಇಲ್ಲ, ನನಗೆ ಗೊತ್ತಿದೆ ನನ್ನ ಗಂಡನ ಕರ್ಕೊಂಬರೋದು, ನನ್ನ ಹಿಂದೆ ಯಾರನ್ನೂ ಸೆಕ್ಯೂರಿಟಿ ಕಳ್ಸೋಕೆ ಹೋಗ್ಬಿಡಿ ಅಂತ veda ಹುಡ್ಕೊಂಬರಕ್ಕೆ ಹೋಗ್ತಾಳೆ. ಈ ಕಡೆ ಬಾಲಮುನ್ನ ಹಂಗೆ ಸನ್ನೆ ಮಾಡ್ತಾರೆ, ನಾವು ಕೂಡ ಹೋಗೋಣ ಬಾ ಹುಡ್ಕಕ್ಕೆ ಅಂತ ಹೇಳ್ಬಿಟ್ಟು. ಈ ಕಡೆ ವೀರ, ಹೋದ್ರೆ ಹೋಗ್ತಾನೆ ಬಿಡು ಪಾಪ, ಆ ಕೈಲಾಗ್ಲಿಲ್ದವನ್ನ ಇಟ್ಕೊಂಡು ಏನು ಮಾಡ್ತೀಯಾ, ಈಗಲಾದರೂ ನನ್ನ ನಂಬು, ಇನ್ಮೇಲಾದರೂ ನನಗೆ ಡೀಲ್ ಕೊಡು ಅಂತಂದಾಗ ಸುಮ್ಮನೆ ಈ ಮಂಗ್ ಮಂಗನ್ ಥರ ಆಡಬೇಡ, ನೀನು ಸುಮ್ಮನೆ ನಿಂತ್ಕೊ ಅಂತಾನೆ. ಮತ್ತೆ ಉರಿಯತ್ ಬಿಡುತ್ತೆ ವೀರಂಗೆ. ಎಲ್ಲ ಹೋದ್ಮೇಲೆ ನಮ್ಮ ದಾಮೋದರನಿಗೆ ಸಿಟ್ಟು ಬಂದು ಅಲ್ಲೇ ಇರ್ತಾಳಲ್ಲ ಶಕುಂತಲ, ಏಯ್ ಏಯ್ ಅನಿಷ್ಟದವಳೆ, ನಿನ್ನಿಂದನೇ ಇದೆಲ್ಲ ಆಗಿರೋದು ಅಂತ ದಾಮೋದರ ಅಂತಾನೆ. ಶಕುಂತಲ, ಹಾಂ ನಾನೇನು ಮಾಡಿದೆ ಅಂತಾಳೆ. ನಾನೇನು ಮಾಡಿದೆ, ನೀನು ಈ ಮನೆಗೆ ಬಂದಿರೋದಕ್ಕೆ ನಮ್ಮ ಬಿಸ್ನೆಸ್ ಎಲ್ಲ ಹಾಳಾಗಿ ಅಪ್ಪ ಮಗ ದೂರ ಆಗಿರೋದು, ಅದೆಷ್ಟು ಮೆರಿತೀಯ ಮೆರಿ ಮಾಡ್ತೀನಿ ನಿನಗೆ ಅಂತ ಹೇಳಿ ದಾಮೋದರ ಅಲ್ಲಿಂದ ಹೋಗ್ತಾನೆ. ವೈಶು ಇದ್ದವಳು ಹೋಗಿ ಬಂದು ಎಲ್ಲರ ಹತ್ರ ಬೈಸ್ಕೊಂತಾಳೆ, ಥೂ ನಾಚಿಕೆ ಇಲ್ದವಳು ಅಂತ ಮನಸ್ಸಲ್ಲೇ ಅಂದ್ಕೊತಾಳೆ ಪಾಪ. ಶಕುಂತಲ ಪಕ್ಕದಲ್ಲಿ ವೀರ ಇರ್ತಾನಲ್ವ, ಹೋಗ್ಲಿ ಅವನನ್ನಾದರೂ ಮಾತಾಡ್ಸೋಣ ಅಂತ ವೀರ ಅಂತಾಳೆ. ವೀರ, ಏಯ್ ಇನ್ನೊಂದು ಸರಿ ವೀರ ಅಂತ ನನ್ನನ್ನು ಮಾತಾಡ್ಸೋಕೆ ಬಂದರೆ ಹೂತಾಕ್ಬಿಡ್ತೀನಿ ನಿನ್ನ, ಈ vikram ಹತ್ರ ಆಡ್ತೀಯಲ್ಲ ಮದರ್ ಸೆಂಟಿಮೆಂಟಲ್ ಡೈಲಾಗು, ನನ್ನ ಹತ್ರ ಆಡೋಕ್ಕೆ ಬಂದರೆ ಏನಿಲ್ಲ ನಿನ್ನ, ತೊಲಗು ಆಚೆ ಅಂದು ಪಾಪ ವೀರನು ಅಲ್ಲಿಂದ ಹೋಗ್ಬಿಡ್ತಾನೆ. ಪಾಪ ಶಕುಂತಲ ಇಷ್ಟು ಮಾಡ್ಕೊಂಡ್ಬಿಡ್ತಾಳೆ ಮುಖನ. ಅದಾದಮೇಲೆ ಇನ್ನು ಈ ಕಡೆ ನಮ್ಮ veda ಹುಡ್ಕೊಂಬರಕ್ಕೆ ಅಂತ ಹೊರಡ್ತಾಳೆ. ಆವಾಗ ಹಿಂದ್ಗಡೆಯಿಂದ ಶಕುಂತಲೆ ಬಂದು, ನಿಂತ್ಕೋ veda, ನಿಂತ್ಕೋ veda, vikram ಏನಾದರೂ ಸಿಕ್ತಾ ಅಂತಂದರೆ ನಿಮ್ಮಮ್ಮ ಮನೇಲಿರಲ್ಲ, ಮನೆ ಬಿಟ್ಟು ಹೋಗಿದ್ದಾರೆ, ಬಾ ನೀನು ಅಲ್ಲಿ ಆರಾಮಾಗಿರ್ಬೋದು ಅಂತ ಹೇಳು ಅಂತ ಹೇಳ್ತಾಳೆ. ಅಲ್ಲ ಅತ್ತೆ, ನಾನು ಅಷ್ಟೊಂದು ಕಷ್ಟಪಟ್ಟು ನಿಮ್ಮನ್ನು ಹುಡ್ಕೊಂಡು ಬಂದಿರೋದು ನೀವು ಮನೆ ಬಿಟ್ಟು ಹೋಗಲಿ ಅಂತನಾ, ಅಂದರೆ ನನ್ನ ಕಷ್ಟಕ್ಕೆ ಬೆಲೆನೇ ಇಲ್ವಾ ಅಂತ veda ಕೇಳ್ತಾಳೆ. ಹಂಗಲ್ಲಮ್ಮ, ನಾನು ಈ ಮನೆ ಬಂದಮೇಲೆ ಎಲ್ಲರೂ ಮನಸ್ಸು ಹೊಡೆದಿರೋದು, ನಾನು ಈ ಮನೆ ಬಂದಮೇಲೆ ಒಂದು ರೀತಿ ಬಿರುಗಾಳಿ ಬಂದಿರೋದು ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ, ಈ ಮನೆಗೆ ಪ್ರೀತಿ ಅನ್ನೋ ಬೇಸ್ಮೆಂಟ್ ಇದೆ, ಹಾಗೆಲ್ಲ ಬಿರುಗಾಳಿಗೆ ಒಡೆದೋಗಲ್ಲ ಮನೆ ಅಂತ ಹೇಳ್ತಾಳೆ. vikram ಸಿಗ್ತಾನೆ ಅಲ್ವಾ ಅಂತೇಳಿ ನಾನು ಹುಡ್ಕೊಂಬರ್ತೀನಿ, ಅವ್ನ ಮನೆಗೆ ಬರಲಿಲ್ಲ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಕಟ್ಟಿದಾನಲ್ವ ತಾಳಿ ಲೈಸೆನ್ಸು, ತಲೆ ಮೇಲೆ 4 ಮೊಟ್ಕಿ ನಾನು ಕರ್ಕೊಂಬರ್ತೀನಿ ಅಂತ veda ಅಂತಾಳೆ. ಪ್ರೀತಿ ಅನ್ನೋ ಗೋಡೆಗೆ ಬರೀ ರಕ್ತ ಅಂಟಿದೆ ಅಷ್ಟೇ ಅತ್ತೆ, ನೀವು ಬೇಜಾರಾಗಬೇಡಿ, ಅದನ್ನೆಲ್ಲ ತೊಳೆಯೋದು ನಮ್ಮಿಬ್ಬರ ಕರ್ತವ್ಯ, ನಾವಿಬ್ಬರು ಆ ಕೆಲಸ ಮಾಡಬೇಕು ಇನ್ಮೇಲಿಂದ ಅಂತ veda ಹೇಳ್ತಾಳೆ. ಪ್ರೀತಿ ನಾವು ರಕ್ತನ ತೊಳಿತೀವೋ ಅಥವಾ ಎಲ್ಲರ ಮನಸ್ಸಲ್ಲಿ ರಕ್ತ ಅಥವಾ ಭೇದ ಮೂಡೋಕ್ಕೆ ನಾನೇ ಕಾರಣ ಆಗ್ತೀನೋ ಅಂತ ನನಗೆ ಭಯ ಆಗ್ತಿದೆ veda ಅಂತ ಮತ್ತೆ ಹಿಂದಿಂದೆಲ್ಲ ತಗೊಂಡ್ಬಿಡ್ತಾಳೆ veda. ಇವಾಗ ಅದೆಲ್ಲ ಮಾತಾಡೋಕ್ಕೆ ಟೈಮ್ ಇಲ್ಲ ಅತ್ತೆ, ನಾನು ಫಸ್ಟ್ vikramನ ಹುಡ್ಕೊಂಬರ್ತೀನಿ, ನೀವೇನು ಹೆದರ್ಕೋಬೇಡಿ, ಸುಮ್ಮನೆ ಇರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ಬಾಲಮುನ್ನ ಅಷ್ಟೊಂದು ಹುಡುಕಿದ್ರು ನಮ್ಮ ಬಾಲಮುನ್ನನ ಕೈಲಿ ಸಿಕ್ಕಿರಲ್ಲ. ಅಯ್ಯೋ ಬಾಲ ಇನ್ನಾಗಲ್ಲ, ನಮ್ಮ ಅತ್ತಿಗೆ ಎಲ್ಲ ಹುಡ್ಕೊಂಬರ್ತಾರೆ, ಬಾರೋ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ಹೋಗಿರ್ತಾರೆ. ಈ ಕಡೆ ಹುಡ್ಕೊಂಬಂದು ಅವಳಿಗೆ ಗೊತ್ತಿರುತ್ತೆ ವೇದಂಗೆ ಎಲ್ಲಿರ್ತಾನೆ vikram ಅಂತ, ದೇವಸ್ಥಾನದ ಹತ್ರ ಕೂತಿರ್ತಾನೆ, ಅಲ್ಲಿಗೆ ಬರ್ತಾಳೆ. ಅಲ್ಲ vikram, ನೀನೊಂದ್ಸರಿ ಹೇಳಿದ್ದೆ ಬದುಕು ಅರ್ಥ ಕಳ್ಕೊತಾ ಇದೆ ಅಂತ ಅಂದಾಗ ಈ ಜಾಗಕ್ಕೆ ಬಂದರೆ ತುಂಬ ನೆಮ್ಮದಿ ಸಿಗುತ್ತೆ, ಆ ಬದುಕಿಗೆ ಒಂದು ಆನ್ಸರ್ ಸಿಗುತ್ತೆ, ಉತ್ತರ ಸಿಗುತ್ತೆ ಅಂತ, ಅದಕ್ಕೆ ನೀನು ಇಲ್ಲೇ ಇರ್ತೀಯ ಅಂತ ನಾನು ಇಲ್ಲಿಗೆ ಬಂದೆ, ನಿನ್ನ ಪ್ರಶ್ನೆಗೆ ಉತ್ತರ ಸಿಗ್ತಾ vikram ಅಂತ ಕೂತ್ಕೋತಾಳೆ ಅವನ ಪಕ್ಕದಲ್ಲಿ. ಸುಮ್ಮನೆ ಇರ್ತಾನೆ ನಮ್ಮ ವಿಕ್ರಮು. ಅಲ್ಲ vikram, ಪ್ರಶ್ನೆಗೆ ಪ್ರಶ್ನೆನೇ ಉತ್ತರನಾ? ಅವರು ಮನೆ ಬಿಟ್ಟು ಹೋಗು ಅಂದಿದ ತಕ್ಷಣ ಮನೆ ಬಿಟ್ಟು ಬಂದುಬಿಡೋದಾ? ನಿನ್ನವಳು ಅಂತ ನಾನೊಬ್ಳು ಇದ್ದೀನಿ ಅನ್ನೋದು ನಿನಗೆ ತಲೆಗೆ ಬರಲೇ ಇಲ್ವಾ ಅಂತ veda ಕೇಳ್ತಾಳೆ. ಅಲ್ಲ vikram, ನಾನು ಇಷ್ಟೊಂದು ಮಾತಾಡ್ತಿದ್ರು ಏನು ಮಾತಾಡ್ದಿರ ಸುಮ್ಮನೆ ಮೌನವಾಗಿ ಕೂತಿದೀಯಾ, ಮಾತಾಡೋ ಏನಾದ್ರೂ, ಅವಶ್ಯಕತೆ ಇದ್ದಾಗ ಮಾತಾಡಲಿಲ್ಲ ಅಂದರೆ ಅವೆಲ್ಲ ಮೌನವಾಗಿ ಮನಸ್ಸನ್ನೇ ಸುಟ್ಬಿಡುತ್ತೆ ಅಂತೇಳಿ ಮಾತಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪೂಜಾರಿ ಅಲ್ಲಿ ಹರ ಹರ ಮಹದೇವ್ ಅನ್ನೋ ಒಂದು ಸೌಂಡನ್ನ ಮಾಡ್ತಾರೆ. ಆವಾಗ ಇಬ್ಬರು ಎದ್ದು ಕೈ ಮುಗಿತಾ ನಿಲ್ತಾಳೆ veda. ಅಲ್ಲದೆ ಸ್ವಾಮಿಗಳು ಇವರಿಬ್ಬರ ಹತ್ರ ಬಂದು, ನೀನು ಬೆಂಕಿ ಇವನು ಬೆಂಕಿ, ಬೆಂಕಿ ಬೆಂಕಿನ ಆರ್ಸೋಕ್ಕಾಗಲ್ಲ, ನೀನು ಬಿರುಗಾಳಿ ಇವನು ಬಿರುಗಾಳಿ, ಒಂದು ಬಿರುಗಾಳಿ ಇನ್ನೊಂದು ಬಿರುಗಾಳಿನ ತಡೆಯುವಂಥ ಶಕ್ತಿ ಯಾರಿಗೂ ಇಲ್ಲ, ನೀವೇನು ಹೇಳ್ತಿದ್ರೆ ನಮಗೆ ಅರ್ಥ ಆಗ್ತಾಯಿಲ್ಲ ಸ್ವಾಮಿಗಳೇ ಅಂತ veda ಕೇಳ್ತಾಳೆ. ಈ ನಿಮ್ಮಿಬ್ಬರು ಬದುಕಲ್ಲಿ ಎಂತೆಂಥ ಬಿರುಗಾಳಿನೋ ಎದ್ರೂ ನೀವಿಬ್ಬರು ದೂರ ಆಗಿಲ್ಲ, ಇನ್ನೂ ಬದುಕ್ತಾ ಇದ್ದೀರಾ ಅಂತಂದರೆ ನಿಮ್ಮಿಬ್ಬರು ಬದುಕು ಇನ್ನೂ ಮುಗ್ದಿಲ್ಲ ಅಂತ ಅರ್ಥ, ನಿಮ್ಮೆಲ್ಲ ಪ್ರಶ್ನೆಗೂ ಇಷ್ಟರಲ್ಲೇ ಉತ್ತರ ಸಿಗುತ್ತೆ ಅಂತ ಸ್ವಾಮಿಗಳು ಹೇಳುವಾಗ ನಮ್ಮ vikram ತಲೆ ಕೆರ್ಕೊಂತ, ಅಲ್ಲ ನಮ್ಮ ಪ್ರಶ್ನೆಗೆ ಉತ್ತರ ಕೊಡು ಅಂತ ಯಾವ ನನ್ನ ಮಗ ಕೇಳ್ದ, ಯಾಕೆ ಪದೇ ಪದೇ ನಮ್ಮ ಕಣ್ಣು ಮುಂದೆ ಬಂದು ಈ ಥರ ಗೊತ್ತಾಗ್ಲಿಲ್ದಿರೋ ಡೈಲಾಗ್ ಹೊಡಿತೀರಾ ಅಂತ vikram ಅಂದಾಗ ಸ್ವಾಮಿಗಳು, ಮಹಾಭಾರತದಲ್ಲಿ ಕರ್ಣನೂ ನಿನ್ನಂಗೆ ಇದ್ದ, ಅವನು ಕೂಡ ಯಾವ ಉತ್ತರನೂ ಕೇಳಿರಲಿಲ್ಲ, ಆದರೆ ಕಾಲ ಬಂದಾಗ ಕರ್ಣನಿಗೆ ಕಾಲವೇ ಉತ್ತರ ಕೊಡ್ತಾ ಹೋಯ್ತು ಅಂತ ಹೇಳ್ತಾರೆ. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye ಎಲ್ರಿಗೂ.